ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ಅಲ್ಲಿ ಯಾರು ಗೆಲ್ಬೋದು ಅಂತೀರಾ?
ಗಿಲ್ಲಿ ನಟ.
ಗಿಲ್ಲಿ ನಟ. ಗಿಲ್ಲಿಗೆ ಕಾಂಪಿಟೇಷನ್ ಯಾರು ಕೊಡ್ಬೋದು?
ಕಾಂಪಿಟೇಷನ್ ಅಂದ್ರೆ ಅಶ್ವಿನಿ ಮೇಡಮ್. ಅವರು ಮತ್ತೆ ಗಿಲ್ಲಿ ಇಬ್ರು ಇರ್ಬೇಕು.
ಓಕೆ.
ಒಬ್ರು ಇದ್ರೆ ಇನ್ನೊಬ್ರಿಗೆ ಆಟ ಆಡೋದಕ್ಕೆ ಚೆನ್ನಾಗಿರುತ್ತಲ್ವಾ?
ಅವ್ರ ಇಬ್ಬರದ್ದು ಯಾವಾಗ್ಲೂ ಜಗಳ ಇರುತ್ತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಜಗಳ ಇರತ್ತವೆ, ಪ್ರೀತಿ ಇರೋದಲ್ವಾ?
ಹೌದು.
ಮತ್ತೆ ಅವ್ರು ಏನಾದ್ರು ಜಗಳ ಮಾಡ್ಕೊಂಡು ಆರ್ಗ್ಯುಮೆಂಟ್ ಮಾಡ್ಕೊಂಡು ವಾರ ಪೂರ್ತಿ ಇದಾರಾ?
ಓಕೆ, ನಿನ್ನೆ ಗಿಲ್ಲಿದು ಮತ್ತೆ ಅಶ್ವಿನಿ ಮೇಡಮ್ ಡ್ಯಾನ್ಸ್ ಇತ್ತು, ನೋಡಿದ್ರಾ?
ನೋಡ್ದ ಸರ್.
ಹೇಗಿತ್ತು?
ಚೆನ್ನಾಗಿತ್ತು.
ಓಕೆ, ಗಿಲ್ಲಿ ಬರೀ ಕಾಮಿಡಿ ಮಾಡ್ತಾನ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಕಾಮಿಡಿನೇ ಮಾಡ್ಕೊಂಡು ಅವರು ಆಟ ಆಡ್ತಾ ಇಲ್ಲ, ಟಾಸ್ಕಲ್ಲೆಲ್ಲ ಗೆಲ್ತಾ ಇದಾರಲ್ವಾ?
ಹೌದು.
ಅವ್ರು ಮಾಡೋ ಕಾಮಿಡಿಯಿಂದ ಎಷ್ಟು ನಗ್ತೀವಲ್ವಾ, ಎಷ್ಟು ನೂರೆಂಟು ಟೆನ್ಷನ್ ಇರುತ್ತಲ್ಲ.
ಓಕೆ.
ಅವರು ಅವ್ರ ಆಟ ಆಡ್ತಾ ಇದ್ದಾರೆ, ವ್ಯಕ್ತಿತ್ವದ ಆಟ ಆಡ್ತಾ ಇದ್ದಾರೆ.
ಹೌದು.
ಯಾರಿಗೂ ಬಕೆಟ್ ಇಟ್ಕೊಂಡು ಇನ್ನೊಂದೇನೋ ಮತ್ತೊಂದು ಮಗದೊಂದು ಮಾಡ್ತಾ ಇಲ್ಲ. It's very
ಈಗ ಬಕೆಟ್ ಯಾರು ಹಿಡಿತೀರಾ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಸರ್, ಅವ್ರವ್ರ ವೈಯಕ್ತಿಕ, ಯಾರು ಗೆಲ್ತಾರೆ ಅವ್ರು ಆನೆಸ್ಟಾಗಿ ಆಟ ಆಡಿದ್ದಾರೆ ಅಂತ.
ಹೌದು, thank you ma'am. ಅಮ್ಮ, ನಿನ್ನೆ ಬಿಗ್ ಬಾಸ್ ನೋಡಿದ್ರಾ?
ಹ್ಞೂ, ನೋಡುದು.
ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಗಿಲ್ಲಿದು ಮತ್ತೆ ಅಶ್ವಿನಿ ಗೌಡ ಡ್ಯಾನ್ಸ್ ಇತ್ತು.
ಹಾ, ಗಿಲ್ಲಿ ತುಂಬಾ ಚೆನ್ನಾಗಿತ್ತು ಡ್ಯಾನ್ಸ್.
ಓಕೆ.
ಕಾವ್ಯ, ಕಾವಿನ ಚೆನ್ನಾಗಿದೆ, ಕಾವಿಂದು ಚೆನ್ನಾಗಿದೆ.
ಕಾವ್ಯದು ಚೆನ್ನಾಗಿದೆ. ಓಕೆ.
ಕಾವ್ಯ ಗಿಲ್ಲಿ ಚೆನ್ನಾಗಿದೆ. ಆಮೇಲೆ ಮಂಗಳೂರು ಹುಡುಗಿನೂ ತುಂಬಾ ಚೆನ್ನಾಗಿ ಆಡ್ತೈತೆ.
ಹೌದು.
ತುಂಬಾ ಚೆನ್ನಾಗಿದೆ.
ಅಮ್ಮ ಹೇಳಿ.
ಮಲ್ಲಮ್ಮ ತುಂಬಾ ಚೆನ್ನಾಗ್ ಆಡ್ತಾವ್ರೆ.
ಓಕೆ.
ಹುಡ್ಗಿ
ರಕ್ಷಿತಾ.
ಹಾ, ಅವಳು ತುಂಬಾ ಚೆನ್ನಾಗ್ ಆಡ್ತಾಳೆ.
ರಕ್ಷಿತಾ.
ಹಾ.
ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾನೆ.
ಗಿಲ್ಲಿ ಚೆನ್ನಾಗಿ ಆಡ್ತಾರಾ? Thank you. Bigg Boss ನೋಡ್ತೀರಾ?
ಯಾ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ರಚಿತಾ.
ಯಾಕೆ ಅಂತ?
ತುಂಬಾ ಇನ್ನೋಸೆಂಟ್ ಹುಡುಗಿ ಅಲ್ವಾ, ಪಾಪ, ಅದಕ್ಕೂ ತುಂಬಾ ಇಷ್ಟ ಅವಳಿಗೆ.
Okay.
I voting her.
Okay, ಈಗ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಈ ಸೀಸನ್?
I Rachita only.
ರಕ್ಷಿತನ ಗೆಲ್ಬೇಕಾ?
ಯಾ.
ಓಕೆ, ಈಗ ಗಿಲ್ಲಿ ಇದಾರೆ, ಕಾವ್ಯ ಇದಾರೆ, ಮತ್ತೆ ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ನನ್ಗೆ ಅವ್ರ ಕಂಡ್ರೆ ಇಷ್ಟ ಆಗಲ್ಲ, sorry, I only like Rachita.
Okay, ಇವ್ರು ಇದಾರಲ್ಲ ಯಾರು, Ashwini Gowda, Janu?
Rowdy girls, ಡಬ್ಬಗಳವರು, ಚೀ, ಬೈಬಾರ್ದು, ಬಟ್ ಬೈತಿ, ತಪ್ಪು ತಿಳ್ಕೊಳ್ಬೇಡಿ. ಪಕ್ಕಾ ಲೋಪರ್ ಮುಂಡೆಗಳವ್ರು, ನಂಗೆ ಅವ್ರ ಕಂಡ್ರೆ ಇಷ್ಟ ಆಗಲ್ಲ.
ಓಕೆ, ಈ ರಕ್ಷಿತಾ.
ಬಕೆಟ್ ಇದೆ ಮುಂಡೆಗಳು ನಂಗೆ ಇಷ್ಟ ಆಗಲ್ಲ ಯಾವತ್ತು. ರಚಿತಾನೇ ವಿನ್ ಆಗ್ಬೇಕು, ನಾವು ವೋಟ್ ಮಾಡ್ತೀವಿ. ನಮ್ ಕಮ್ಯುನಿಟಿ ಫುಲ್ ಅವ್ರಿಗೆ ವೋಟ್ ಮಾಡೋದು.
Okay, thank you. Kannada Bigg Boss ನೋಡ್ತೀರಾ?
ನೋಡ್ತೀನಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಗೆಲ್ಬಹುದು?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿಗೆ ಕಾಂಪಿಟೇಟರ್ ಯಾರು ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಇಲ್ಲ.
ಯಾರು ಇಲ್ಲ. ಓಕೆ, ನಿನ್ನೆ ಒಂದು ಕಾಲೇಜ್ ಫೆಸ್ಟ್ ಇತ್ತು, ನೋಡಿದ್ರಾ?
ನೋಡ್ದೆ ನೋಡ್ದೆ.
ಹೇಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗ್ ಆಡ್ತಾ ಇದ್ದಾನೆ.
ಓಕೆ, ಗಿಲ್ಲಿ ಬರೀ ಕಾಮಿಡಿ ಮಾಡ್ತಾನಂತಾರೆ, ಡ್ಯಾನ್ಸ್ ಕೂಡ ಸೂಪರ್ ಆಗಿ ಮಾಡಿದ್ರಂತಾರೆ, ಏನಂತೀರಾ?
ಗಿಲ್ಲಿ ಕಾಮಿಡಿನೂ ಮಾಡ್ತಾನೆ, ಅಲ್ಲೇ ಹಂಗಂಗೆ ರಿವೆಂಜು ಹಂಗಂಗೆ ಮಾತ್ ಕೊಡ್ತಾನೆ, ಚೆನ್ನಾಗ್ ಆಡ್ತಿದ್ದಾನೆ, ಅವನೇ ಗೆಲ್ಲಿ.
ಓಕೆ, ಈಗ ಅಶ್ವಿನಿ ಗೌಡಗೆ ಗಿಲ್ಲಿಗೆ ಅಂತಂದ್ರೆ ಒಂದು ಫುಲ್ ಫೈಟ್ ಇರುತ್ತೆ ಯಾವಾಗ್ಲೂ. ನಿನ್ನೆ ಫುಲ್ ಡ್ಯಾನ್ಸ್ ಇತ್ತು, ಏನಂತ ಹೇಗಿತ್ತಂತೀರಾ?
ಹೌದು, ಸಕ್ಕತ್ತಾಗಿತ್ತು.
ಓಕೆ, ಕಾವ್ಯದು ಮತ್ತೆ ಸೂರಜ್ ಡ್ಯಾನ್ಸ್ ಹೇಗಿತ್ತು?
ಚೆನ್ನಾಗಿತ್ತು, ಅದು ಚೆನ್ನಾಗಿದೆ.
ಅದು ಚೆನ್ನಾಗಿತ್ತಾ? ಈಗ ಲವ್ ಸ್ಟೋರಿ ನಡೀತಿದೆ ಬಿಗ್ ಬಾಸ್ ಅಲ್ಲಿ, ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಏನಿಲ್ಲ. ಓಕೆ, ಟಾಪ್ 2 ಯಾರೆಲ್ಲ ಬರ್ಬೋದು ಅಂತೀರಾ?
ಟಾಪ್ 2 ಗೆಸಸ್ ಇಲ್ಲ.
ಆ ಥರ ಇಲ್ವಾ? Thank you.
Thank.
ನಮ್ Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀನಿ.
ಓಕೆ, ಈ ಸೀಸನ್ ಯಾರು ಗೆಲ್ಬಹುದು?
ಪಕ್ಕಾ 100ಗೆ 100% ಗಿಲ್ಲಿನೇ ಗೆಲ್ಲೋದು.
ಅಂದ್ರೆ ಗಿಲ್ಲಿಗೆ ಕಾಂಪಿಟೇಷನ್ ಯಾರು ಇಲ್ಲ ಅಂತೀರಾ ಅಥವಾ ಹೇಗೆ ಬಿಗ್ ಬಾಸ್ ಅಲ್ಲಿ?
ಕಾಂಪಿಟೇಷನ್ ಅಂದ್ರೆ ಒಂದು 2% ಸೂರಜ್ ಅವ್ರು ಕೊಡ್ಬೋದು.
ಅಷ್ಟೇ ಅಂತೀರಾ?
ಅಷ್ಟೇ.
ಓಕೆ, ಈಗ ಸೂರಜ್ ಮತ್ತೆ ರಾಶಿಕಾ ಅದು ಲವ್ ಸ್ಟೋರಿ ನಡೀತಿದೆ, ಏನಂತೀರಾ?
ನನ್ಗನ್ಸ್ದಂಗೆ ಅದು ಲವ್ ಸ್ಟೋರಿ ಅಲ್ಲ, ಜಸ್ಟ್ ಅಫೆಕ್ಷನ್ ಅನ್ಸತ್ತೆ, ಓನ್ಲಿ ಕ್ರಶ್. ಹಂಗ್ ನೋಡಕ್ ಹೋದ್ರೆ ಕಾವ್ಯ ಮತ್ತೆ ಸೂರಜ್ ಜೋಡಿನೂ ಚೆನ್ನಾಗೇ ಇದೆ.
ಹೌದು, ನಿನ್ನೆ ಎಲ್ಲ ಡ್ಯಾನ್ಸ್ ಎಲ್ಲ ಇತ್ತು, ನೋಡಿದ್ರಾ?
ಅದ್ರಲ್ಲಿ ಕಾವ್ಯ ಮತ್ತೆ ಸೂರಜ್ ತುಂಬಾ ಹೈಲೈಟ್ ಆದ್ರು. ನನ್ಗೆ ಅವ್ರ ಪರ್ಫಾರ್ಮೆನ್ಸ್ ತುಂಬಾ ಇಷ್ಟ ಆಯ್ತು.
ಓಕೆ, ಗಿಲ್ಲಿದು ಮತ್ತೆ ಅಶ್ವಿನಿ ಗೌಡದ್ ಹೇಗಿತ್ತು?
ಗಿಲ್ಲಿದು ಮತ್ತೆ ಅಶ್ವಿನಿ ಗೌಡದು ಚಿಂದಿ ಆಗಿತ್ತು.
ಓಕೆ, ಹಾಗಾದ್ರೆ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ನನ್ಗ ಅನ್ನಿಸ್ದಾಗೆ ಅಶ್ವಿನಿ ಅವರು.
ಅಶ್ವಿನಿ ಅವರು.
ಹೌದು.
ರಕ್ಷಿತಾ ಬಗ್ಗೆ ಏನಾದ್ರು ಹೇಳ್ತೀರಾ?
ರಕ್ಷಿತಾ ಅದು ಚೋಟ ಪಟಾಕಿ, ಪಕ್ಕ ಸಿಡ್ದೇ ಸಿಡಿಯತ್ತೆ.
ಚೋಟ ಪಟಾಕಿ. ಟಾಪ್ 5 ಅಲ್ಲಿ ಬರ್ತಾರ ಅಂತೀರಾ ಅವರು?
ಟಾಪ್ 3 ಅಲ್ಲಿ ಬರ್ತಾರೆ.
ಟಾಪ್ 3 ಅಲ್ಲಿ ಬರ್ತಾರೆ.
ಬರ್ತಾರೆ.
Thank you ma'am.
Thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಯಾಕೆ
ಗಿಲ್ಲಿ.
ಯಾಕೆ ಯಾಕೆ ಅಂತ?
ಯಾಕೆ ಅಂದ್ರೆ ಹಂಗೆ ಅವ್ರಂದ್ರೆ ತುಂಬಾ ಇಷ್ಟ, ಅವ್ರ ಸಾಫ್ಟ್ನೆಸ್ ಇಷ್ಟ.
ಓಕೆ ಓಕೆ, ನಿನ್ನೆ ಅಶ್ವಿನಿ ಗೌಡದು ಮತ್ತೆ ಅವ್ರದ್ದು ಡ್ಯಾನ್ಸ್ ಇತ್ತು, ನೋಡಿದ್ರಾ?
ಹಾ, ನೋಡುದು.
ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. Thank you bro. Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ಇಷ್ಟ ಆಗ್ತವ್ರೆ?
ಗಿಲ್ಲಿ.
ಯಾಕೆ?
ಯಾಕಂದ್ರೆ ಅವನು ಎಲ್ಲಾರನ್ನು ರೇಗಿಸ್ತಾ ಇರ್ತಾನೆ, ಹಂಗಾಗಿ ಚೆನ್ನಾಗಿರುತ್ತೆ.
ಓಕೆ, ನಿನ್ನೆ ಬಂದ್ಬಿಟ್ಟು ಅಶ್ವಿನಿದು ಮತ್ತೆ ಅವ್ರದ್ದು ಡ್ಯಾನ್ಸ್ ಇತ್ತು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಚೆನ್ನಾಗಿತ್ತು, ಚೆನ್ನಾಗ್ ಮಾಡಿದ್ರು ಡ್ಯಾನ್ಸ್.
ಚೆನ್ನಾಗಿತ್ತು. ಗಿಲ್ಲಿ ಬರೀ ಡ್ಯಾನ್ಸ್ ಅದು ಕಾಮಿಡಿ ಮಾಡ್ತಾನಂತಿದ್ರು, ಡ್ಯಾನ್ಸ್ ಕೂಡ ಸೂಪರ್ ಆಗಿ ಮಾಡಿದ್ರ?
ಹಾ, ಸೂಪರ್ ಮಾಡ್ತಾನೆ.
ಓಕೆ,
ಆದ್ರೆ ಅಶ್ವಿನಿಗೆ ಗಿಲ್ಲಿಗೆ ಅಂದ್ರೆ ಆಗೋದಿಲ್ಲ.
ಹಾ,
ಆದ್ರೆ ಡ್ಯಾನ್ಸ್ ಮಾಡಿದ್ರೆಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಅಂತೀರಾ?
ಚೆನ್ನಾಗಿತ್ತು.
Okay, thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ ಆದ್ರೆ ಚೆನ್ನಾಗಿರುತ್ತೆ?
I think Gilli.
Gilli.
ಹಾ.
ಗಿಲ್ಲಿ ಕಾಂಪಿಟೇಟರ್ ಯಾರು ಅಂತೀರಾ?
Gilli competitor maybe Dhanush.
Dhanush.
ಹಾ.
Okay, full Ashwini Gowda ಮತ್ತೆ ಗಿಲ್ಲಿದು ಡ್ಯಾನ್ಸ್ ಎಲ್ಲ ಇತ್ತು, ಹೇಗಿತ್ತು?
ಹಾ, ಚೆನ್ನಾಗ್ ಮಾಡಿದ್ರು. I think ಅವ್ರಿಬ್ರು ವಿಯರ್ಡ್ ಅನ್ಸ್ಬೋದು, ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗ್ ಮಾಡಿದ್ರು. ನಂಗಂತೂ ತುಂಬಾ ಇಷ್ಟ ಆಯ್ತು. ಅದ್ರಲ್ಲೂ ಗಿಲ್ಲಿ ಪರ್ಫಾರ್ಮೆನ್ಸ್ ಅಂತೂ ತುಂಬಾ ಇಷ್ಟ ಆಯ್ತು.
ಓಕೆ, ಅದೇ ಗಿಲ್ಲಿ ಬರೀ ಕಾಮಿಡಿ ಮಾಡ್ತಾನೆ ಕಾಮಿಡಿ ಮಾಡ್ತಾನೆ ಅಂತ ಇದ್ರು.
ಇಲ್ಲ ಇಲ್ಲ, ಅವ್ನ್ ಕಾಮಿಡಿನೂ ಮಾಡ್ತಾನೆ, ದಟ್ ಹಂಗೆ ಪರ್ಫಾರ್ಮೆನ್ಸ್ ಮಾಡ್ತಾನೆ, ತುಂಬಾ ಚೆನ್ನಾಗ್ ಮಾಡ್ತಾನೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡಲ್ಲ?
ಚೆನ್ನಾಗ್ ಆಡಲ್ಲ ಅಂತ ಇದ್ರೆ ಅಮ್ಮ ಅನ್ಸುತ್ತೆ, ಬಟ್ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ಬೇಕಮ್ಮ ಅಷ್ಟೇ.
ಓಕೆ ಓಕೆ, ರಕ್ಷಿತಾ ಕಾವ್ಯ ಬಗ್ಗೆ ಏನ್ ಹೇಳ್ತೀರಾ?
ರಕ್ಷಿತಾ ಕಾವ್ಯ ಬಗ್ಗೆ ಅಷ್ಟೇನ್ ಅನ್ಸಲ್ಲ.
ಅವರಿಬ್ರು ಅವ್ರ ಆಟನ ಕರೆಕ್ಟ್ ಆಗಿ ಆಡ್ತಿದ್ದಾರೆ, ಬಟ್ ಏನ
ಬಟ್ ಕಾವ್ಯ ಇಬ್ರು ತುಂಬಾ ಚೆನ್ನಾಗ್ ಆಡ್ತಾ ಇದ್ದಾರೆ.
ಓಕೆ, ರಾಶಿಕಾ ಮತ್ತೆ ಸೂರಜ್ ಬಗ್ಗೆ ಏನಾರು ಹೇಳ್ತೀರಾ?
ಕ್ರಿಂಜ್ ಅನ್ಸುತ್ತೆ ಅವ್ರಿಬ್ರು ನೋಡಿದ್ರೆ.
ಓಕೆ, Kannada bigg boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವರೇಟ್ ಯಾರು?
ಗಿಲ್ಲಿ.
ಯಾಕೆ ಅಂತ?
ನಂಗೆ ಅವ್ರು ತುಂಬಾ ಇಷ್ಟ, ಆವಾಗಿಂದ ಅವ್ರ ಫ್ಯಾನ್ಸು.
ಓಕೆ, ಅಂದ್ರೆ ಅವ್ರು ಕಾಮಿಡಿ ಮಾಡ್ತಾರ ಅಂತನಾ ಅಥವಾ?
ಅವರೇ. ಇಲ್ಲ ಇಲ್ಲ ಇಲ್ಲ, ಅವರು ಚೆನ್ನಾಗಿದ್ದಾರೆ. ಚೆನ್ನಾಗಿ ಈ ಸೀಸನ್ ಅಲ್ಲಿ, 12ನೇ ಸೀಸನ್ ಅಲ್ಲಿ ಅವರೇ ಗೆದ್ರೂ ತುಂಬಾ ಚೆನ್ನಾಗಿರ್ತಾರೆ.
ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಲವ್ ಸ್ಟಾರ್ಟ್ ಆಗಿದೆ ಸೂರಜ್ ಮತ್ತೆ ರಾಶಿಕಾದು, ಏನ್ ಹೇಳ್ತೀರಾ ಅವ್ರ ಬಗ್ಗೆ?
ನಾನು ಅವ್ರ ಬಗ್ಗೆ ಎಲ್ಲ ಏನು ಹೇಳಕ್ಕಾಗಲ್ಲ. ನಾನು ಅವರೆಲ್ಲ ತುಂಬಾ ಇಂಪ್ರೆಷನ್ ಕೊಡಕ್ಕಾಗಲ್ಲ. ನಂದೇನಿದೆ, ನನ್ನ ಫ್ಯಾನ್ಸ್ ಗಿಲ್ಲಿ, ಗಿಲ್ಲಿದೆ ನೋಡ್ತೀವಿ.
ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರಲ್ಲ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಹಾ, ಅವ್ರಿಬ್ರು ಪಾರ್ಟ್ನರ್ ಚೆನ್ನಾಗಿದೆ, ಚೆನ್ನಾಗಿದ್ದಾರೆ. ಓಕೆ, ಅವ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ, ಚೆನ್ನಾಗ್ ಮಾತಾಡ್ತಾರೆ.
ಓಕೆ, ನಿನ್ನೆ ಎಲ್ಲ ಫುಲ್ ಡ್ಯಾನ್ಸ್ ಎಲ್ಲ ಇತ್ತು, ಹೇಗಿತ್ತು ಅಂತೀರಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು, ನೋಡಿದ್ರ ಅದೆಲ್ಲ?
ಹಾ, ನೋಡಿದೀವಿ.
Okay bro, Kannada Bigg Boss ನೋಡ್ತೀರಾ?
ನೋಡ್ತೀವಿ ಸರ್ ಡೈಲಿ, ಮಿಸ್ಸೇ ಮಾಡಲ್ಲ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಸರ್ ನಮ್ಗೆ ಗಿಲ್ಲಿ ನಟ ಮತ್ತೆ ಕಾವ್ಯ.
ಓಕೆ, ಯಾಕೆ ಇಷ್ಟ ಅಂತ ಅವ್ರು?
ಸರ್ ಗಿಲ್ಲಿ ನಟ ಅವ್ನ್ ಏನ್ ಮಾಡ್ತಾ ಇದಾನೆ ಅಂತ ಗೊತ್ತಿಲ್ಲ, ಒಳ್ಳೆ ಕಾಮಿಡಿಯಾಗಿ ಒಳ್ಳೆ ಕಂಟೆಂಟ್ ಬರ್ತಾ ಇದೆ. ಬಿಗ್ ಬಾಸ್ ಅಲ್ಲಿ ಕಂಟೆಂಟ್ ಮಾತ್ರ ಚೆನ್ನಾಗ್ ಬರ್ತಾ ಇದೆ ಅವ್ನ್ದು.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಚೆನ್ನಾಗ್ ಆಡಲ್ಲ ಅಂದ್ರೆ ನಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಜಾನ್ವಿ ಅವರು ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೇಕು, ಚೆನ್ನಾಗ್ ಆಡ್ಬೇಕು. ಆಮೇಲೆ ಧ್ರುವಂತ್ ಇದ್ದಾನೆ, ಅವನು ಧ್ರುವಂತ್ ಅಂತುವೆ ಬರೀ ಮಲ್ಲಮ್ಮ ಮಲ್ಲಮ್ಮ ಅನ್ಕೋತಾ ಇರ್ತಾನೆ, ಅದು ಮಲ್ಲಮ್ಮ ಅಲ್ಲ ಅಲ್ಲ, ಅವ್ನ್ ಚೆನ್ನಾಗ್ ಆಟ ಆಡ್ಬೇಕು ಒಟ್ನಲ್ಲಿ.
ಹೌದು.
ಧ್ರುವಂತಲ್ಲಿ ಅವನ್ದು ಟ್ಯಾಲೆಂಟ್ ಇದ್ದಿದ್ದೆ ಬೇರೆ ತರ, ಬಟ್ ಅದೇ ಒಳಗಡೆ ಬರ್ತಾ ಇಲ್ಲ.
ಈಗ ಯಾರು ಇವ್ರು ಇದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅಶ್ವಿನಿ ಇದಾರೆ.
ಸರ್ ಅಶ್ವಿನಿ ಗೌಡ ಅವರು ಒಂಥರ ಸೂಪರೇ, ಬಟ್ ಅವ್ರ ಬ್ಯಾಕ್ ಗ್ರೌಂಡ್ ಏನೇ ಇರ್ಬೋದು, ಎತ್ತ ಇರ್ಬೋದು, ಬಟ್ ಆದ್ರೆ ಒಳಗಡೆ ಆಟ ಆಡ್ತಿರೋದ್ರಲ್ಲಿ ಅವರು ತಾಕತ್ತಾಗಿದ್ದಾರೆ.
ಹೌದು.
ಗಿಲ್ಲಿಗೆ ಸ್ವಲ್ಪ ಅವರು ಉರ್ಸ್ಬೇಕು ಅಂತ ನಾವ್ ಅನ್ಕೋತೀವಿ.
ಓಕೆ, ಅಂದ್ರೆ ಗಿಲ್ಲಿದು ಅವ್ರದ್ದು ಫುಲ್ ಫೈಟ್ ಇರುತ್ತೆ ಯಾವಾಗ್ಲೂ ಬಿಗ್ ಬಾಸ್ ಅಲ್ಲಿ.
ಸರ್ ಅವ್ರಿಬ್ರದ್ದು ನೆನ್ನೆ ನೋಡಿ ಡ್ಯಾನ್ಸ್ ಸೂಪರ್ ಆಗಿತ್ತು, ಅದರಲ್ಲಿ ಅವ್ರಿಬ್ರು ಚೆನ್ನಾಗಿದ್ದಾರೆ.
ಹಾ,
ಬಟ್ ಆದ್ರೆ ಇಲ್ಲಿ ಶೋಕ್ ಮಾತ್ರ ತೋರ್ಸ್ತಾ ಇರ್ಬೋದೇನೋ ಅಂತ ಅನ್ಕೋತೀನಿ ನಾನು.
ಹೌದು, ಅದೇ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿದ್ದಾರೆ, ಹೊರಗಡೆ ಮಾತ್ರ ನೋಡೋರ್ಗೆ ಅದೊಂದು ಕ್ರೇಜ್ ಅನಿಸ್ತಾ ಇದೆ.
ಹಾ ಹಾ ಹೌದು, ಅಶ್ವಿನಿ ಅವರು ಇನ್ನೂ ಚೆನ್ನಾಗಿ ತೋರ್ಸ್ಬೇಕು. ಅಶ್ವಿನಿ ಅವ್ರ ಆಟ ಚೆನ್ನಾಗಿದೆ. ಗಿಲ್ಲಿಗೆ ಉರ್ಸ್ಬೇಕು, ಗಿಲ್ಲಿಗೆ ಯಾರು ಉರ್ಸೋರೇ ಯಾರು ಇಲ್ಲ ಸರ್ ಅಲ್ಲಿ. ಅಲ್ಲಿ ಉರ್ಸಿದ್ರೆ ಅದು ಅಶ್ವಿನಿ ಅವರು ಒಬ್ರೇ, ಇಲ್ಲ ಅಂದ್ರೆ ಕಾವ್ಯ ಅವ್ರು ಉರ್ಸ್ಬೇಕು.
ಹೌದೌದೌದು.
ಈಗ ನೋಡಿ ನೆನ್ನೆ ಡ್ಯಾನ್ಸ್ ಆಯ್ತು, ಅದ್ರಲ್ಲಿ ಗಿಲ್ಲಿ ಅವನು ಬೇಜಾರ್ ಮಾಡ್ಕೊಂಡಿದ್ದ, ಆತರ ಉರ್ಸ್ಬೇಕು, ಇದಾದ್ರೆ ಒಳ್ಳೇದು
ಓಕೆ, ರಾಶಿಕಾ ಮತ್ತೆ ಸುರಾಜ್ ಲವ್ ಸ್ಟೋರಿ ನಡೀತಿದೆ, ಏನ್ ಹೇಳ್ತೀರಾ?
ಸರ್. ಅದು ಏನ್ ಗೊತ್ತಾ ಸರ್, ಈಗ ಬಂದಿದ್ 4 ವಾರದಿಂದ ಅವ್ರು ಈಗ ಬಂದಿ ರೀಸೆಂಟ್, ಅಷ್ಟ್ ಬೇಗ ಹೆಂಗೆ ಸರ್ ಲವ್ ಆಗತ್ತೆ?
ಹೌದು
ಅದು ಆಕ್ಚುಲಿ ಹೊರಗಡೆ ಇರ್ಬೇಕೇನೋ, ಒಟ್ಟಲ್ಲಿ ಇವಾಗ ಲವ್ ಮಾಡ್ತಾ ಇದಾರೆ. ಅವ್ನು ಡೈರೆಕ್ಟ್ ಆಗಿ ಹೇಳ್ದವನು I love you ಅಂತ, I am not interest ಹಂಗೆ ಹಿಂಗೆ ಅಂತ ಹೇಳ್ದ ಅವನು.
ಹೌದು
ಅವಳು ನೋಡೋಣ. ಆ ಒಟ್ಟಲ್ಲಿ ಬಿಗ್ ಬಾಸ್ ಅಲ್ಲಿ ಒಂದ್ 2-3 ಲವ್ ಸ್ಟೋರಿ ನಡೆದೇ ನಡೆಯುತ್ತೆ, ಅದು ಯಾರ್ಯಾರಿಗೆ ಅಂತ ಗೊತ್ತಿಲ್ಲ.
ಹೌದು.
ಒಟ್ಟಲ್ಲಿ ಇವ್ರದ್ದು ಫಸ್ಟ್ ಸ್ಟಾರ್ಟ್ ಆಗಿದೆ, ಮುಂದೆ ನೋಡೋಣ ಸರ್.
ಓಕೆ, ರಕ್ಷಿತಾ ಬಗ್ಗೆ ಏನ್ ಹೇಳ್ತೀರಾ?
ಸರ್ ರಕ್ಷಿತಾ ಅವಳೊಂಥರ ಏನ್ ಗೊತ್ತಾ ಸರ್, ರೆಡಿ ಆಗ್ಬೇಕು ನೀಟಾಗಿ.
ಹೌದು.
ಅವಳು ಹೆಂಗೆಂಗೋ ಇರೋದು ಅದೆಲ್ಲ ಬೇಕಾಗಿಲ್ಲ, ಬಟ್ ಆದ್ರೆ ನೀಟಾಗಿ ರೆಡಿ ಆಗ್ಬಿಟ್ಟು ಅವಳು ಬಂದ್ರೆ ಅವಳದೇ ಈಗ TRP ನಡೀತಾ ಇರೋದು.
ಸ್ವಲ್ಪ. ಹೌದು.
ಚೆನ್ನಾಗಿದ್ದಾಳೆ, ಸೂಪರ್ ಆಗಿ ಬರ್ಬೇಕು ಸರ್.
ಓಕೆ, ಹಾಗಾದ್ರೆ ಈ ಸರಿ ಯಾರು ಗೆಲ್ತಾರೆ ಅಂತೀರಾ?
ಸರ್, ಇವಾಗ ಲೆಕ್ಕಾಚಾರ ನೀವು ತಗೋತೀನಿ ಅಂದ್ರೆ ಮೂರ್ ಜನ ಇದಾರೆ ಸರ್. ಒಂದ್ ಗಿಲ್ಲಿ ನಟ ಇರ್ಬೋದು, ರಕ್ಷಿತಾ ಇರ್ಬೋದು, ಮೇ ಬಿ ಮೂರ್ ಜನ ಯಾರೋ ಒಬ್ರು ಬಂದೇ ಬರ್ತಾರೆ ಸರ್.
Okay
ಒಟ್ನಲ್ಲಿ ಗಿಲ್ಲಿ ನಟದಲ್ಲಿ ರಕ್ಷಿತಲ್ಲಿ ಪೈಪೋಟಿ ಜಾಸ್ತಿ ನಡೀತಾ ಇದೆ. ನೋಡೋಣ sir, ನಾವಂತೂ ಕಾಯ್ತಾ ಇರ್ತೀವಿ, ಕಾಯೋಣ.
okay, thank you. Thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಕಾವ್ಯ.
ಯಾಕೆ?
ಅವ್ರು ಚೆನ್ನಾಗ್ ಆಡ್ತಾರೆ, ಎಲ್ಲದ್ರಲ್ಲೂ ಆಕ್ಟಿವ್ ಅಲ್ಲಿ ಇದ್ದಾರೆ, ಅದಕ್ಕೆ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು?
ಅಶ್ವಿನಿ.
ಅಶ್ವಿನಿ ಗೌಡ ಚೆನ್ನಾಗಿ ಆಡಲ್ವಾ? ಓಕೆ, ನಿನ್ನೆ ಅಶ್ವಿನಿದು ಮತ್ತೆ ಗಿಲ್ಲಿದು ಡ್ಯಾನ್ಸ್ ಇತ್ತು, ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಹ್ಮ್.
ಕಾವ್ಯ ಬಗ್ಗೆ ಕಾವ್ಯ ಗಿಲ್ಲಿದು ಡ್ಯಾನ್ಸ್ ಮಿಸ್ ಆಯ್ತು ಅಂತೀರಾ ಅಥವಾ ಹೇಗೆ?
ಮಿಸ್ ಆಯ್ತು, ಹೌದು.
ಮಿಸ್ ಆಯ್ತು ಅಂತೀರಾ? Thank you.
ಬೇರೆ ಟೀಮಲ್ಲಿ ಇದ್ರಲ್ಲ, ಅದಕ್ಕೆ.
Okay, thank you.